ಜೊತೆಗೆ ನಿಮ್ ಸ್ನೇಹಿತರದು ಕೇಸ್ ವಿಚಾರ ಆಗಲಿ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಸೊ ಅದೇನಾದ್ರೂ ಆಗ್ಲಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋದೇನು ಅಂದ್ರೆ ಅವರು ಸಾಧ್ಯ ಆದಷ್ಟು ಬೇಗ ನಿರಪರಾಧಿ ಅಂತ ಪ್ರೂವ್ ಆಗಿ ಹೊರಗಡೆ ಬರಲಿ ಅನ್ನೋದು ನಮ್ಮ ಒಂದು ದೊಡ್ಡ ಆಶಯ ಯಾಕಂದ್ರೆ ಇಸ್ ನಾಟ್ ಎ ಕಾಮನ್ ಮ್ಯಾನ್ ತುಂಬಾ ಕಾಂಟ್ರಿಬ್ಯೂಷನ್ ಇದೆ ಕನ್ನಡ ಚಿತ್ರರಂಗಕ್ಕೆ ಅವರು ಸಾಕಷ್ಟು ಜನ ಪ್ರೊಡ್ಯೂಸರ್ಗಳು ಅವ್ರ ಮೇಲೆ ಬರೀ ಲಕ್ಷ ಗಟ್ಟಲೆ ಅಲ್ಲ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ ಸೊ ನಾವು ಅವ್ರನ್ನು ನೋಡಬೇಕಾಗುತ್ತೆ ಅಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಇರುವಂತಹ ಕೆಲವೇ ಸೂಪರ್ ಸ್ಟಾರ್ ಗಳಲ್ಲಿ ಅವರು ಒಬ್ರು ಸೂಪರ್ ಸ್ಟಾರ್ ಸೊ ಅವ್ರ ಕಾಂಟ್ರಿಬ್ಯೂಷನ್ ತುಂಬಾ ಇರೋದ್ರಿಂದ ಇನ್ನೂ ಅವರ ಕಾಂಟ್ರಿಬ್ಯೂಷನ್ ಕನ್ನಡ ಇಂಡಸ್ಟ್ರಿಗೆ ಈ ಸಮಯದಲ್ಲಿ ಹೆಚ್ಚಿಗೆ ಬೇಕಾಗಿದೆ ಯಾಕಂದ್ರೆ ನೀವು ನೋಡಿದಾಗೆ ಒಂದು ಥಿಯೇಟರ್ ಗಳು ತುಂಬುವಂತ ವಿಚಾರ ಆಗಿರಬಹುದು ಪ್ರೊಡ್ಯೂಸರ್ ಗೆ ಹಾಕಿರುವಂತಹ ಹಣವನ್ನು ಅದ್ಭುತವಾಗಿ ವಾಪಸ್ ತಂದು ಕೊಡುವಂತದಾಗಿರ್ಬೋದು ಅವರ ಅಭಿಮಾನಿಗಳಿಗೆ ಖುಷಿ ಕೊಡುವಂತದಾಗಿರ್ಬೋದು ಸೊ ಎಲ್ಲಾ ವಿಚಾರದಲ್ಲೂ ಸಹ ಯಾವತ್ತು ತುಂಬಾ ಒಳ್ಳೆ ಉನ್ನತ ಸ್ಥಾನದಲ್ಲಿ ನಿಲ್ತಾ ಇದ್ದಂತ ವ್ಯಕ್ತಿ ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲ ಇದು ಏನಾಗಿದೆ ಏನು ಅಂತ ಹೇಳಿ ಸೊ ಹಾಗಾಗಿ ಪ್ರಾರ್ಥನೆ ಮಾಡ್ತೀನಿ ಸಾಧ್ಯ ಆದಷ್ಟು ಬೇಗ ನಿರಪರಾಧಿಯಾಗಿ ಹೊರಗಡೆ ಬರಲಿ ಆದಷ್ಟು ಬೇಗ ಅವ್ರಿಗೆ ಬೇಲ್ ಅದು ನಮಗೂ ಗೊತ್ತಿಲ್ಲ ನಿಮ್ಗೂ ಗೊತ್ತಿಲ್ಲ ಆಕ್ಚುಲಿ ಅಲ್ವಾ ಈಗ ಮಾಧ್ಯಮದಲ್ಲಿ ನೀವು ಸತ್ಯವನ್ನ ಶೋಧನೆ ಮಾಡೋದಕ್ಕೋಸ್ಕರ ಹಗಲು ರಾತ್ರಿ ಕಷ್ಟಪಟ್ಟು ಎಲ್ಲೆಲ್ಲಿಂದನೂ ಏನೋ ಒಂದು ಸತ್ಯವನ್ನ ಹೊರಗಿಡುವಂತ ಪ್ರಯತ್ನ ನೀವು ಮಾಡ್ತೀವಿ ಅದನ್ನ ನಾವು ನೋಡ್ತೀವಿ ಆದ್ರೆ ಇದು ಕಾನೂನಿನ ಚೌಕಟ್ಟಲ್ಲಿ ಇರೋದ್ರಿಂದ ನಾವೇನು ಮಾತಾಡೋದಕ್ಕಾಗಲ್ಲ ವಿಶ್ ಮಾಡಬಹುದು ಒಳ್ಳೇದಾಗಲಿ ಅಂತ ಹಾರೈಸಬಹುದು ಅಷ್ಟೇ ಬಿಟ್ರೆ ನಾವು ಹೋಗಿ ಈ ತರ ಫೋಟೋ ಬಂದಿದೆ ಆ ಫೋಟೋ ಬಗ್ಗೆ ಅದೇನಂತ ನಮ್ಗೂ ಗೊತ್ತಿಲ್ಲ ನಿಮ್ದು ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದು ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ವಿಶ್ವ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜನ ದರ್ಶನ್ ಅವ್ರ ಪರಾನೇ ಮಾತಾಡ್ತಾ ಇದಾರೆ ರೇಣುಕಾ ಸ್ವಾಮಿ ಕುಟುಂಬದ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ ಅನ್ನುವಂತ ವಿಚಾರವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ ಸರ್ ಸರ್ ಖಂಡಿತವಾಗ್ಲೂ ಅವ್ರ ಕುಟುಂಬದ ಬಗ್ಗೆ ನಮಗೂ ಒಂದು ಏನಿದೆ ಒಂದು ಸಂತಾಪ ಇದೆ ನಿಜಕ್ಕೂ ಒಂದು ತುಂಬಾ ಅವ್ರ ವೈಫ್ನೆಲ್ಲ ನೋಡಿದಾಗ ತುಂಬಾ ಅಯ್ಯೋ ಅನ್ಸುತ್ತೆ ಅದ್ರ ಬಗ್ಗೆ ಯಾವ್ದೇ ರೀತಿ ಎರಡನೇ ಮಾತಿಲ್ಲ ಸರ್ ಅವ್ರಿಗೂ ಒಳ್ಳೇದಾಗ್ಲಿ ಬಟ್ ಅವ್ರು ಮಾಡಿರೋದು ಒಳ್ಳೆ ಕೆಲಸ ಅಲ್ವಲ್ಲ ಸರ್ ಅಲ್ವಾ ಮೇಡಮ್ ಇರ್ಬೋದು ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ ಈಗ ಸಾಯಿಸಿದಾರೆ ಅನ್ನೋದು ಎಲ್ಲೂ ಪ್ರೂವ್ ಆಗಿಲ್ಲ ಅಲ್ವಾ ಪ್ರೂವ್ ಆಗ್ಬೇಕಲ್ವಾ ಕೋರ್ಟ್ ಅಲ್ಲಿ ಹೌದು ಆಗಿರ್ಬೋದು ಅದು ಕೋರ್ಟ್ ತೀರ್ಮಾನ ತಗೊಳುತ್ತೆ ಬಟ್ ಹಾಗೆ ಅಂತೇಳಿ ಈಗ ಅವ್ರು ಮಾಡಿರೋದು ಅಂತ ಒಳ್ಳೆ ಕೆಲಸ ಅಲ್ವಾ ನೀವು ಹೆಣ್ಣು ಈಗ ನಿಮ್ಗೆ ಯಾರಲ್ಲೂ ಅಶೀಲವಾಗಿ ಮೆಸೇಜ್ ಬೇಸಿದ್ರೆ ಅದು ಮಾಡ್ತಾ ಏನ್ಮಾಡ್ತಾರೆ ಫಸ್ಟ್ ಒಂದು ಕೋಪ ಬರೋವಂಥದ್ದು ಅನ್ಪ ಸೊ ಹಾಗಾಗಿ ಸೊ ಹಾಗಾಗಿ ಆ ಒಳ್ಳೇದಾಗಲಿ ಎಲ್ರಿಗೂ ಒಳ್ಳೆದಾಗಲಿ ಅಂತ ಥ್ಯಾಂಕ್ ಯು ಸರ್ ಕೇಳಿ ಸರ್ ಮೊಗಳ ಮತ್ತೊಂದು ಸಿನ್ಮಾ ಮೊದಲ ಸಿನಿಮಾಗೆ ಅವಾರ್ಡ್ ಕೊಟ್ಟಂತ ಈಗ ಮತ್ತೊಂದು ಸೊ ಎರಡನೇ ಸಿನಿಮಾ ತುಂಬಾ ಖುಷಿ ಆಗಿರೋ ವಿಚಾರ ಏನಂದ್ರೆ ಮಹೇಶ್ ಬಾಬು ಸರ್ ಒಂದು ಅಂತವ್ರಲ್ಲಿ ಅವರು ಆಕ್ಟ್ ಇನ್ನು ಹೆಚ್ಚು ಕಲಿಯೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂಡ್ ಇನ್ನು ಹೆಚ್ಚು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ ಕಥೆನೂ ತುಂಬಾ ಚೆನ್ನಾಗಿದೆ ಸೊ ಎಲ್ಲಾ ಕಾರಣದಿಂದ ಬಹಳಷ್ಟು ಖುಷಿ ಮನೆಯಲ್ಲಿ ಹೆಸ್ರೆಟ್ ಹೌದು ಗೊತ್ತಿಲ್ಲ ಹೆಂಗೆ ಅಂತ ಹೇಳಿ ನನ್ಗೆ ಶಾಕ್ ಆಯ್ತು ಮನೆಯಲ್ಲಿ ನಾವೆಲ್ಲರೂ ಅವಳನ್ನ ಪ್ರೀತಿಯಿಂದ ಅಮ್ಮ ಅಮ್ಮ ಅಂತಾನೆ ಕರಿತೀವಿ ಸೊ ಈಗ ಅವಳ ಹೆಸರಲ್ಲೇ ಒಂದು ಸಿನಿಮಾ ಟೈಟಲ್ ಲಾಂಚ್ ಆಗಿದೆ ತುಂಬಾ ಖುಷಿ ಎಂಟೈರ್ ಟೀಮ್ ಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟ ಕೇರಳ ಮಾದರಿಯಲ್ಲಿ ನೋಡಿ ನನ್ಗೆ ಬೇರೆ ಇಂಡಸ್ಟ್ರಿ ಬಗ್ಗೆ ನನಗೆ ಗೊತ್ತಿಲ್ಲ ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಮಡಿವಂತಿಕೆ ಇರುವಂತಹ ಚಿತ್ರರಂಗ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಿ ನಿಮ್ಗೂ ಗೊತ್ತಿರುವಂತದ್ದು ಆತರ ವಿಚಾರಗಳು ಇಲ್ಲಿ ಯಾವ್ದೋ ಅಷ್ಟೊಂದು ಬೆಳಕಿಗೆ ಬಂದಿಲ್ಲ ಯಾವ್ದೋ ಒಂದೆರಡು ಬಂದಿತ್ತು ಬಟ್ ಈಗ ಎಲ್ಲ ಹೆಣ್ಮಕ್ಳು ಒಳ್ಳೇದಾಗುತ್ತೆ ಕನ್ನಡ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡ್ತಿರಂತ ಎಲ್ಲಾ ಹೆಣ್ಮಕ್ಳಿಗೂ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಈಗ ಒಂದು ಸಮಿತಿ ಬೇರೆ ರಚನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಖಂಡಿತವಾಗ್ಲೂ ಮಾಡ್ಲಿ ಎಲ್ಲಾ ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ ಒಂದು ಸಪೋರ್ಟ್ ಸಿಗ್ಲಿ ಇದು ಸಿಎಂ ಅವ್ರಿಗೂ ಹೋಗಿದೆ ಒಳ್ಳೇದಾಗ್ಲಿ ನಮ್ಮ ಸಪೋರ್ಟ್ ಅದು ಖಂಡಿತ ಹೋಗ್ಬಿಡುತ್ತೆ. ಇಲ್ಲಮ್ಮ ನಮ್ಮ ವಿಚಾರ ನಮ್ಮ ಗಮನಕ್ಕೆ ಈ ತರ ವಿಚಾರಗಳು ಯಾವುದು ಬಂದಿಲ್ಲ ಇಲ್ಲ ಈಗ ನಾವು ಹೇಳ್ತಾರೋದಷ್ಟೇ. ಅ ನಮ್ಮ ಸಿನಿಮಾಗಳು ಅಂತ ಬಂತು ಅಂದ್ರೆ ಈ 27 28 ಸಿನಿಮಾಗಳೇ ನಾವು ಮಾಡಿದೆವಿ. ಎಲ್ಲಾ ಹೀರೋಯಿನ್ಗಳು ಇವತ್ತು ನನ್ಗೆ ಆತ್ಮೀಯ ಸ್ನೇಹಿತರು ಸ್ನೇಹಿತೆಯರು. ಅವತ್ತಿಂದ ಇವತ್ತರವರೆಗೂ ನಮ್ಗೆ ಎಲ್ಲಾ ನಮ್ಮ ಮನೆ ಪ್ರೋಗ್ರಾಮ್ ಗಳಿಗೆ ಆಗಬಹುದು ಪೂಜೆಗೆ ಆಗಬಹುದು 얘ನೇ ಒಂದು ಒಳ್ಳೆ ಕಾರ್ಯ